ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ರೈತ ಬಾಂಧವರು ಶ್ರಮಪಟ್ಟು ಗುಣಮಟ್ಟದ ಬೆಳೆಗಳನ್ನು ಬೆಳೆಯುವುದು ಒಂದು ಹಂತವಾದರೆ, ಬೆಳೆದಂಥ ಬೆಳೆಗಳನ್ನು ಗರಿಷ್ಠ ಲಾಭಕ್ಕೆ ಮಾರಾಟ ಮಾಡುವುದು ಇನ್ನೊಂದು ಪ್ರಮುಖ ಹಂತ. ಕೃಷಿ ಕ್ಷೇತ್ರದಲ್ಲಾಗುತ್ತಿರುವ ಕ್ರಾಂತಿಕಾರಿಕ ಬೆಳವಣಿಗೆಗಳಿಂದ ಸಾಂಪ್ರದಾಯಿಕ ಮಾರಾಟ ಪದ್ಧತಿಗಳು ಕಡಿಮೆಯಾಗುತ್ತಾ ಎಪಿಎಂಸಿಯಂಥ ನಿಯಂತ್ರಿತ ಮಾರುಕಟ್ಟೆಗಳಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡುವುದು, ಈ ಹರಾಜುಗಳಲ್ಲಿ ಪಾಲ್ಗೊಳ್ಳುವಿಕೆ ಮುಂತಾದವುಗಳಿಂದ ರೈತರಿಗೆ ತಮ್ಮ ಉತ್ಪನ್ನಕ್ಕೆ ಯೋಗ್ಯ ಬೆಲೆ ಸಿಗುತ್ತಿದೆಯಲ್ಲದೆ ಮಧ್ಯವರ್ತಿಗಳಿಂದಾಗುವ ಶೋಷಣೆಯೂ ಕೂಡ ಸಾಕಷ್ಟು ಕಡಿಮೆಯಾಗುತ್ತಿದೆ. ರೈತರು ಶ್ರಮಪಟ್ಟು ಉತ್ಪಾದಿಸಿದಂಥ ಉತ್ಪನ್ನಗಳಿಗೆ ಉತ್ತಮ ಬೆಲೆ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ದೇಶೀಯ ಹಾಗೂ ರಫ್ತು ಮಾರುಕಟ್ಟೆ ಮಾಹಿತಿ ಕೇಂದ್ರವು ಮುಂಬರುವ ದಿನಗಳಲ್ಲಿ ಉತ್ಪನ್ನಗಳಿಗೆ ದೊರೆಯಬಹುದಾದ ಮಾರುಕಟ್ಟೆ ಬೆಲೆಯನ್ನ ಅಂದಾಜು ಮಾಡಿ ರೈತರಿಗೆ ತಿಳಿಸುವ ಕಾರ್ಯವನ್ನ ಕಳೆದ ಕೆಲವು ವರ್ಷಗಳಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದೆ. ಹಿಂಗಾರು ಹಂಗಾಮಿನಲ್ಲಿ ಬೆಳೆದಿರುವ ಬೆಳೆಗಳು ಈಗ ವಿವಿಧ ಹಂತದಲ್ಲಿದೆ. ಮುಂಗಾರಿನಲ್ಲಿ ಬೆಳೆದಂಥ ಬೆಳೆಗಳ ಬೆಲೆಯನ್ನ ಮುಂಚಿತವಾಗಿ ಅಂದಾಜಿಸಿದಂತೆ ಹಿಂಗಾರಿನಲ್ಲಿ ಬೆಳೆದಿರುವ ಉತ್ಪನ್ನಗಳ ಬೆಲೆಗಳ ಬಗ್ಗೆ ಕೂಡ ಕೇಂದ್ರ ಮುನ್ಸೂಚನೆ ನೀಡಿದೆ.
ಈಗಾಗಲೇ ಮುಂಗಾರಿನಲ್ಲಿ ಬಿತ್ತಿದಂಥ ತೊಗರಿ, ಒಣಮೆಣಸಿನಕಾಯಿ ಮತ್ತು ಹತ್ತಿ ಇವನ್ನೆಲ್ಲ ಕಟಾವು ಮಾಡಿ ಮಾರುಕಟ್ಟೆಗೆ ತಯಾರು ಮಾಡಿಟ್ಟಿರ್ತೀರಿ. ಆದರೆ ಈ ಇವತ್ತಿನ ಒಂದು ಈ ಪರಿಸ್ಥಿತಿಯಲ್ಲಿ ಯಾವಾಗ ನಾನು ಈ ಬೆಳೆಯನ್ನು ಮಾರಾಟಕ್ಕೆ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಲಿ ಅಥವಾ ಎಲ್ಲಿ ನಾ ಮಾರಾಟ ಮಾಡಲಿ ಅನ್ನುವಂಥ ಒಂದು ಸಮಸ್ಯೆ ನಿಮ್ಮನ್ನು ಈಗಾಗಲೇ ಕಾಡ್ತಾ ಇದೆ. ಈ ಸಮಸ್ಯೆಯನ್ನು ಹೋಗಲಾಡಿಸಬೇಕು ಅಂತಂದರೆ ಅದರ ಮೂಲಕವಾಗಿ ತಾವು ಒಂದು ಉತ್ತಮ ನಿರ್ಧಾರವನ್ನು ತೆಗೆದುಕೊಂಡು ಅದರ ಪ್ರಕಾರವಾಗಿ ತಾವು ಹೆಚ್ಚಿನ ಒಂದು ಲಾಭ ಪಡ್ಕೋಬೇಕು ಅಂತಂದರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಸ್ಥಾಪಿತವಾದಂಥ ದೇಶೀಯ ಹಾಗೂ ರಫ್ತು ಮಾರುಕಟ್ಟೆ ಮಾಹಿತಿ ಕೇಂದ್ರ ತಮಗೆ ವಿವಿಧ ಕೃಷಿ ಉತ್ಪನ್ನಗಳ ಕುರಿತಾಗಿ ಅವುಗಳ ಮುಂದ ಮುನ್ ಮಾರುಕಟ್ಟೆಯಲ್ಲಿ ಮುಂದೆ ಬರುವಂಥ ಬೆಲೆಯನ್ನು ಅಂದಾಜು ಮಾಡಿ ತಮಗೆ ಈಗಾಗಲೇ ತಿಳಿಸುವಂಥ ಒಂದು ಕಾರ್ಯದಲ್ಲಿ ನಾವು ಪ್ರವೃತ್ತರಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದ ಪ್ರಕಾರ ನಾವು ವಿವಿಧ ಮಾರುಕಟ್ಟೆಗಳಿಂದ ವಿವಿಧ ಬೆಳೆಗಳ ಅನೇಕ ಹಿಂದಿನ ಅನೇಕ ವರ್ಷಗಳ ಬೆಲೆಯನ್ನು ಪಡೆದುಕೊಂಡು ಅವುಗಳನ್ನು ವಿವಿಧ ಕಾಲಸರಣಿ ವಿಧಿವಿಧಾನಗಳ ಮುಖಾಂತರ ವಿಶ್ಲೇಷಿಸಿ ವೈಜ್ಞಾನಿಕವಾಗಿ ಈ ಮುನ್ನೋಟ ಬೆಲೆಯನ್ನು ತಮ್ಮಲ್ಲಿಗೆ ನಾವು ತಲುಪಿಸುವಂಥ ಕಾರ್ಯದಲ್ಲಿ ನಿರತರಾಗಿದ್ದೇವೆ. ತೊಗರಿಗೆ ಸೇಡಂ ಮಾರುಕಟ್ಟೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಮೂರು ಸಾವಿರದ ಎಂಟುನೂರರಿಂದ ನಾಲ್ಕು ಸಾವಿರ ರೂಪಾಯಿ, ಜನವರಿ ತಿಂಗಳಲ್ಲಿ ಮೂರು ಸಾವಿರದ ಆರುನೂರರಿಂದ ಮೂರು ಸಾವಿರದ ಒಂಬೈನೂರು ರೂಪಾಯಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಮೂರು ಸಾವಿರದ ಒಂಬೈನೂರರಿಂದ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಬರಬಹುದೆಂದು ಅಂದಾಜು ಮಾಡಿದ್ದೇವೆ. ಅದೇ ರೀತಿ ಹತ್ತಿ ಹತ್ತಿಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಮೂರು ಸಾವಿರದ ಒಂಬೈನೂರರಿಂದ ನಾಲ್ಕು ಸಾವಿರದ ಒಂದು ನೂರು ರೂಪಾಯಿ, ಜನವರಿ ತಿಂಗಳಿನಲ್ಲಿ ಮೂರು ಸಾವಿರದ ಎಂಟುನೂರರಿಂದ ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ಬರಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ. ಒಣಮೆಣಸಿನಕಾಯಿ ಈ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಬ್ಯಾಡಗಿ ಕಡ್ಡಿ ಈ ಒಣಮೆಣಸಿನಕಾಯಿ ತಳಿ ತಳಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಆರು ಸಾವಿರದ ಆರುನೂರರಿಂದ ಆರು ಸಾವಿರದ ಏಳ್ನೂರು ರೂಪಾಯಿ ಬೆಲೆ ಬಂದರೆ, ಜನವರಿ ತಿಂಗಳಿನಲ್ಲಿ ಏಳು ಸಾವಿರದ ಒಂಬೈನೂರರಿಂದ ಎಂಟು ಸಾವಿರದ ಎರಡುನೂರು ಹಾಗೂ ಫೆಬ್ರವರಿಯಲ್ಲಿ ಆರು ಸಾವಿರದ ಏಳ್ನೂರರಿಂದ ಏಳು ಸಾವಿರ ರೂಪಾಯಿವರೆಗೆ ಬೆಲೆ ಬರಬಹುದೆಂದು ಅಂದಾಜಿದೆ. ಹಾಗಾಗಿ ರೈತರು ಬ್ಯಾಡಗಿ ಕಡ್ಡಿ ಮೆಣಸಿನಕಾಯಿ ಅಂತ ಮಾರುವಂಥ ರೈತರು ಜನವರಿ ತಿಂಗಳಿನಲ್ಲಿ ಮಾರುವುದು ಹೆಚ್ಚು ಸೂಕ್ತ ಅಂತ ನಮಗೆ ತಿಳಿದು ಬಂದಿದೆ. ಹಿಂಗಾರು ಹಂಗಾಮಿನಲ್ಲಿ ಭತ್ತ ಬೆಳೆದಂಥ ರೈತರು ಸಿಂಧನೂರು ಮಾರುಕಟ್ಟೆಯಲ್ಲಿ ಫೆಬ್ರವರಿಯಿಂದ ಏಪ್ರಿಲ್ ತಿಂಗಳುಗಳಲ್ಲಿ ತಮಗೆ ಸಾವಿರದ ಒಂಬೈನೂರರಿಂದ ಎರಡು ಸಾವಿರದ ಎರಡುನೂರು ರೂಪಾಯಿ ಬೆಲೆ ಬರ್ತದೆ. ಅದೇ ಸೂರ್ಯಕಾಂತಿಯನ್ನು ಬೆಳೆದರೆ ಬಾಗಲಕೋಟೆ ಮಾರುಕಟ್ಟೆಯ ರೈತರು ಸುಮಾರು ಮೂರು ಸಾವಿರದ ಆರುನೂರರಿಂದ ಮೂರು ಸಾವಿರದ ಎಂಟುನೂರು ರೂಪಾಯಿಯನ್ನು ಫೆಬ್ರವರಿ ಮತ್ತು ಏಪ್ರಿಲ್ ತಿ ಫೆಬ್ರವರಿಯಿಂದ ಏಪ್ರಿಲ್ ತಿಂಗಳುಗಳವರೆಗೆ ನಿರೀಕ್ಷಿಸಬಹುದಾಗಿದೆ. ಬೀದರ್ ಮಾರುಕಟ್ಟೆಯ ಭಾಗದ ರೈತರು ಕಡಲೆಯನ್ನು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳುಗಳಲ್ಲಿ ಸುಮಾರು ಮೂರು ಸಾವಿರದ ಒಂದು ನೂರರಿಂದ ಮೂರು ಸಾವಿರದ ಮುನ್ನೂರು ರೂಪಾಯಿಗಳವರೆಗಿನ ಬೆಲೆಯನ್ನು ನಿರೀಕ್ಷಿಸಬಹುದಾಗಿದೆ. ಶೇಂಗಾಕಾಯಿಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಫೆಬ್ರವರಿಯಿಂದ ಏಪ್ರಿಲ್ ತಿಂಗಳುಗಳವರೆಗೆ ಸುಮಾರು ಮೂರು ಸಾವಿರದ ಏಳ್ನೂರರಿಂದ ನಾಲ್ಕು ಸಾವಿರ ರೂಪಾಯಿವರೆಗೆ ಬೆಲೆ ಬರಬಹುದೆಂದು ನಾವು ಅಂದಾಜು ಮಾಡಿದ್ದೇವೆ. ಜೋಳಕ್ಕೆ, ಬಿಳಿ ಜೋಳಕ್ಕೆ ಬಳ್ಳಾರಿ ಮಾರುಕಟ್ಟೆಯಲ್ಲಿ ಫೆಬ್ರವರಿ, ಮಾರ್ಚ್ ತಿಂಗಳುಗಳಲ್ಲಿ ಸುಮಾರು ನಾ ಒಂದು ಸಾವಿರದ ನಾಲ್ಕುನೂರ ಐವತ್ತರಿಂದ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಬೆಲೆ ಬರಬಹುದೆಂದು ಅಂದಾಜು ಮಾಡಿದೆ. ಇಲ್ಲಲ್ದೇ ಹಿಂಗಾರಿ ಹಂಗಾಮಿನಲ್ಲಿ ಬೆಳೆದಂಥ ಗೋವಿನ ಜೋಳಕ್ಕೆ ರಾಣೆಬೆನ್ನೂರು ಮಾರುಕಟ್ಟೆಯಲ್ಲಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಈ ತಿಂಗಳುಗಳಲ್ಲಿ ಸುಮಾರು ಸಾವಿರದ ಐದುನೂರರಿಂದ ಸಾವಿರದ ಆರುನೂರ ಐವತ್ತು ರೂಪಾಯಿ ಬೆಲೆ ಬರಬಹುದು ಅಂತ ಅಂದಾಜು ಮಾಡಲಾಗಿದೆ. ಉದ್ದು ಬೆಳೆದಂಥ ರೈತರು ಬೀದರ್ ಮಾರುಕಟ್ಟೆಯ ರೈತರು ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಸುಮಾರು ಮೂರು ಸಾವಿರದ ಮುನ್ನೂರರಿಂದ ಮೂರು ಸಾವಿರದ ಆರುನೂರು ರೂಪಾಯಿ ಬೆಲೆಯನ್ನು ನಿರೀಕ್ಷಿಸಬಹುದಾಗಿದೆ.
ಹೀಗೆ ವಿವಿಧ ಕೃಷಿ ಬೆಳೆಗಳ ಬೆಲೆಯನ್ನ ಅಂದಾಜು ಮಾಡಿದಂತೆ ಅಡಿಕೆಯಲ್ಲೂ ಸಹ ವಿವಿಧ ತಳಿಗಳನ್ನ ಒಳಗೊಂಡಂತೆ ನಮಗೆ ದೊರೆಯಬಹುದಾದ ಬೆಲೆಯನ್ನು ಕೂಡ ತಜ್ಞರು ಅಂದಾಜು ಮಾಡಿದ್ದಾರೆ.
ಅಡಿಕೆ ಬೆಳೆದಂಥ ರೈತರು ಸುಮಾರು ನಾವು ಅಡಿಕೆಗೆ ಪ್ರತಿ ಮೂರು ತಿಂಗಳಿಗೊಂದು ಆವರ್ತಿ ಈ ಬೆಲೆ ಮುನ್ನೋಟ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೇವೆ. ಕುಮಟಾ ಭಾಗದಲ್ಲಿ ಕುಮಟಾ ಮಾರುಕಟ್ಟೆಯಲ್ಲಿ ಚಿಪ್ಪು ಅಡಿಕೆಗೆ ಡಿಸೆಂಬರ್ ತಿಂಗಳಲ್ಲಿ ಹದಿಮೂರು ಸಾವಿರದ ಒಂದುನೂರರಿಂದ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಬೆಲೆ ಬಂದರೆ, ಫ್ಯಾಕ್ಟ್ರಿ ಅಡಿಕೆಗೆ ಒಂಬತ್ತು ಸಾವಿರದ ಒಂದುನೂರರಿಂದ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಬೆಲೆ ಬರ್ತದೆ. ಅದೇ ಕೋಕಾ ಅಡಿಕೆಗೆ ಹತ್ತು ಸಾವಿರದ ಒಂಬೈನೂರರಿಂದ ಹನ್ನೊಂದು ಸಾವಿರದ ಆರುನೂರು ರೂಪಾಯಿ ಬೆಲೆ ಬರಬಹುದೆಂದು ಅಂದಾಜು ಮಾಡಿದ್ದೀವಿ. ಸಿರ್ಸಿ ವಿಭಾಗದಲ್ಲಿ ಸಿರ್ಸಿ ಮಾರುಕಟ್ಟೆಯಲ್ಲಿ ರೈತರು ತಾವು ತಾವು ಬೆಳೆದಂಥ ಅಡಿಕೆಯನ್ನು ಮಾರುವುದಾದರೆ ಚಾಲಿ ಅಡಿಕೆಗೆ ಈ ಡಿಸೆಂಬರ್ ತಿಂಗಳಲ್ಲಿ ಹದಿನೆಂಟು ಸಾವಿರದಿಂದ ಹದಿನೆಂಟು ಸಾವಿರದ ಒಂಬೈನೂರು ರೂಪಾಯಿ ಬೆಲೆ ಬಂದರೆ, ಬಿಳೆಗೋಟು ಅಡಿಕೆಗೆ ಹನ್ನೊಂದು ಸಾವಿರದ ಐದುನೂರರಿಂದ ಹನ್ನೆರಡು ಸಾವಿರ ರೂಪಾಯಿ ಬೆಲೆ ಬರ್ತದೆ. ಕೋಕಾ ಅಡಿಕೆಗೆ ಒಂಬತ್ತು ಸಾವಿರದ ಒಂದುನೂರರಿಂದ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಬೆಲೆ ಬಂದರೆ, ರಾಶಿ ಅಡಿಕೆಗೆ ಇಪ್ಪತ್ತು ಸಾವಿರದ ಒಂಬೈನೂರರಿಂದ ಇಪ್ಪತ್ತೊಂದು ಸಾವಿರದ ಎಂಟುನೂರು ರೂಪಾಯಿ ಬೆಲೆ ಬರಬಹುದೆಂದು ನಾವು ಅಂದಾಜು ಮಾಡಿದ್ದೇವೆ.
ವಿವಿಧ ಅಂಕಿ ಅಂಶಗಳನ್ನು ಕಲೆ ಹಾಕಿ ವಿಶ್ಲೇಷಿಸಿ ವೈಜ್ಞಾನಿಕವಾಗಿ ಅಂದಾಜು ಮಾಡಿದಂಥ ಬೆಲೆಗಳನ್ನು ವಿವಿಧ ಮಾಧ್ಯಮಗಳ ಮೂಲಕ ಕಾಲಕಾಲಕ್ಕೆ ರೈತರಿಗೆ ತಿಳಿಸಲಾಗುತ್ತಿರುತ್ತದೆ. ರೈತರು ಈ ಬಗ್ಗೆ ಗಮನಹರಿಸಿ ತಮಗೆ ಸೂಕ್ತವಾದ ಮಾರುಕಟ್ಟೆಗಳಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಿ ಹೆಚ್ಚಿನ ಲಾಭವನ್ನು ಗಳಿಸಬಹುದಾಗಿದೆ.
ಮಾರುವಕ್ಕಿಂತ ಮೊದಲು ತಾವು ಮಾರುವ ಕುರಿತಾಗಿ ಅತಿ ಹೆಚ್ಚಿನದಾಗಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳೋದು ಅತಿ ಮುಖ್ಯ ಆಗಿರ್ತದೆ. ಯಾವಾಗ ಎಲ್ಲಿ ನಾನು ನನ್ನ ಉತ್ಪನ್ನವನ್ನು ತೆಗೆದುಕೊಂಡು ಮಾರಾಟ ಮಾಡಿದರೆ ನನಗೆ ಹೆಚ್ಚಿನ ಲಾಭ ಸಿಗ್ತದೆ ಅನ್ನೋದನ್ನು ತಾವು ರೈತರು ಪ್ರತಿಯೊಬ್ಬರು ಅದರ ಆ ಕುರಿತಾಗಿ ವಿಚಾರ ಮಾಡಬೇಕು. ಹಾಗೆ ತಮಗೆ ವಿಚಾರ ಮಾಡುವಾಗ ಯಾವುದೇ ತೊಂದರೆಗಳು ಉಂಟಾದರೆ ಅಂತಹ ಸಂದರ್ಭದಲ್ಲಿ ತಾವು ಯಾವುದೇ ರೀತಿಯಲ್ಲಿ ತಾವು ತೊಂದರೆ ಪಟ್ಟುಕೊಳ್ಳದೇ ನೇರವಾಗಿ ನಮಗೆ ಸಂಪರ್ಕವನ್ನು ಮಾಡಬೇಕು.
ಸೋಯಾ ಅವರೆಯಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಇರುವುದರಿಂದ ಸೋಯಾ ಖಾದ್ಯ ತೈಲಕ್ಕೆ ಬೇಡಿಕೆ ಹೆಚ್ಚಾಗುತ್ತಿದೆ. ಅಲ್ಲದೆ ಅಡಿಕೆ, ತೆಂಗಿನಂತಹ ವಾಣಿಜ್ಯ ಬೆಳೆಯಲ್ಲಿ ವಿಧ ವಿಧದ ತರಕಾರಿ ಇಲ್ಲವೇ ಸೋಯಾ ಅವರೆಯನ್ನು ಬೆಳೆಯುವುದರಿಂದ ಭೂಮಿಯ ಸದ್ಬಳಕೆ ಆಗುತ್ತದೆ. ಅಷ್ಟೇ ಅಲ್ಲ, ರೈತರು ಆರ್ಥಿಕ ಅಭಿವೃದ್ಧಿ ಹೊಂದಬಹುದು. ಈ ನಿಟ್ಟಿನಲ್ಲಿ ಜಿಕೆವಿಕೆ ಸಹಯೋಗದಲ್ಲಿ ಪ್ರಾಯೋಗಿಕವಾಗಿ ಅಡಿಕೆ ಮತ್ತು ತೆಂಗಿನ ಮಧ್ಯೆ ಸೋಯಾ ಬೆಳೆದು ಯಶಸ್ವಿಯಾಗಿದ್ದಾರೆ ಕೊರಟಗೆರೆ ತಾಲೂಕಿನ ಚಿಕ್ಕವಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ಶಿವಣ್ಣ ಅವರು.
ಬರಿಯ ಉಳುವ ಗುಳದ ಗೆರೆಯೇ, ನಾಡ ಹಣೆಯ ಬರಹ ಬರೆವೆ, ಹೊಲದ ಗಾಂಧಿ ನೆಲದ ನಾಂದಿ, ನೀನೇ ರಾಷ್ಟ್ರಶಕ್ತಿ, ನೆಹರುಗೇನು ಕಡಿಮೆ ಏನು ನಿನ್ನ ದೇಶಭಕ್ತಿ, ಅವರೋ ಹೆಸರು ನೀನೇ ಉಸಿರು ನಾಡ ದೇವಿಗೆ. ಕೆ ವಿ ಪುಟ್ಟಪ್ಪನವರು ಭೂ ರೈತ ಭೂಮಿಲಿ ಒಂದು ಗೆರೆ ಹಾಕೋದು ಬರೀ ಅದು ಭೂಮಿ ಗೆರೆ ಅಲ್ಲ, ಅದು ದೇಶದ ಹಣೆಯ ಬರಹ ಅಂತೇಳಿ ಒಂದು ರಾ ವ್ಯವಸಾಯದ ಬಗ್ಗೆ ಅವರು ಅಷ್ಟೊಂದು ಮಹತ್ವವಾಗಿ ಒಂದು ಮಾತಾಡಿದ್ದಾರೆ. ಆ ಒಂದು ಆ ಮಾತು ಲಾಲ್ ಬಹದ್ದೂರ್ ಶಾಸ್ತ್ರಿಯವ್ರ ಮಾತು ಮತ್ತು ಇವರು ವಿಶ್ವೇಶ್ವರಯ್ಯನವರದ್ದು ನನ್ನ ಜೀವನದಲ್ಲಿ ಭಾಳ ಪ್ರಚೋದಕವಾಗಿತ್ತು. ನಾನು ಆ ಕಾರಣದಲ್ಲಿ ಈ ವ್ಯವಸಾಯದನ್ನು ನನ್ನ ಜೀವನದಲ್ಲಿ ಮುಖ್ಯವಾಗಿ ಅಳವಡಿಸ್ಕೊಂಡಿದ್ದೀನಿ ಸರ್.
ತಮ್ಮ ತೆಂಗಿನ ತೋಟದಲ್ಲಿ ಅಂತರ ಬೆಳೆಯಾಗಿ ಅಡಿಕೆ ನಾಟಿ ಮಾಡಿರುವ ಶಿವಣ್ಣ ಅವರು ಅಡಿಕೆ ಮಧ್ಯೆ ಮೆಣಸು, ಶುಂಠಿ, ಟೊಮ್ಯಾಟೊ, ಸೋಯಾ ಅವರೆ ಬೆಳೆಯುತ್ತಿದ್ದಾರೆ.
ನಾನು ಈ ಜಮೀನು ತೊಗೊಂಡು ಒಂಬತ್ತು ವರ್ಷ ಆಯಿತು ಸರ್. ಪ್ರಾರಂಭದಲ್ಲಿ ತಗೊಂಡಾಗ ಈ ಜಮೀನು ಬಗ್ಗೆ ಎಲ್ಲ ನಿರ್ಲಕ್ಷ್ಯವಾಗಿದ್ದರು, ಅಪಾಸೆಯನ್ನು ಮಾಡಿರು, ಇದರಿಂದ ನೀನೇನು ಅಭಿವೃದ್ಧಿ ಮಾಡೋಕ್ಕಾಗ್ತದೆ ಅಲ್ಲಿಂದ ಬಂದು ಅಂತೇಳಿ ಅದನ್ನು ಒಂದು ಸ್ಪರ್ಧಾತ್ಮಕವಾಗಿ ತಗೊಂಡು ನಾನು ಇಲ್ಲಿ ಸಾಕಷ್ಟು ಒಂದು ಅಭಿವೃದ್ಧಿ ಮಾಡಿದ್ದೀನಿ. ಅಂತರ ಬೆಳೆಯಾಗಿ ನಾನು ಬೇರೆ ಬೆಳೆದು ಅಡಿಕೆಯನ್ನು ಮೂಲ ಬೆಳೆ, ತೆಂಗು ಅಡಿಕೆಯನ್ನು ಮೂಲವಾಗಿ ಇಟ್ಕೊಂಡು ಬೇರೆ ಅಂತರ ಬೆಳೆಯಾಗಿ ನಾನು ಸೋಯಾ, ಮೆಣಸು, ಮತ್ತು ಕುಂಬಳ ಗಿಡ, ಮತ್ತು ಇದು ಟೊಮೊಟೊ, ಹೀರೆ ಗಿಡ ಇವೆಲ್ಲನೂ ಅಂತರ ಬೆಳೆಯಾಗಿ ನಾನು ಬೆಳೀತಾ ಇದ್ದೀನಿ ಸರ್. ತೆಂಗು ನಲ್ವತ್ತು ನಲ್ವತ್ತು ಅಡಿಗೆ ನಾನು ಬತ್ತ ಜಮೀನು ತ ಖರೀದಿ ಮಾಡೋದಕ್ಕಿಂತ ಮುಂಚೆನೇ ನಾಟಿ ಮಾಡಿದರು ಸರ್. ನಾನು ಬಂದ ಮೇಲೆ ಇದನ್ನು ನಾನು ಅಡಿಕೆನೂ ಇದರಲ್ಲಿ ನಾಟಿ ಮಾಡ್ಬೋದಲ್ಲ, ಯಾಕೆಂದರೆ ಅಂತರ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ನಾನು ಬಂದು ನಾಲ್ಕು ವರ್ಷ ಕಳೆದ ಮೇಲೆ, ಅಂದರೆ ಇಲ್ಲಿಗೆ ಅಡಿಕೆ ಗಿಡ ನಾಟಿ ಮಾಡಿ ನಾಲ್ಕು ವರ್ಷ ಆಗಿದೆ ಸರ್. ನಾನು ಈ ವರ್ಷವೂ ಸ್ವಲ್ಪ ಸ್ವಲ್ಪ ಬೆಳೆ ಬಂದಿದೆ. ಮೇಲೆ ಮೇಲೆ ಅಡಿಕೆ ಗಿಡದಲ್ಲಿ ಕೆಳಗಡೆ ಮತ್ತೆ ಯಾಕೆ ಖಾಲಿ ಬಿಡಬೇಕು, ಅಂತರ ಬೇಸಾಯ ಆದರೂ ಮಾಡಿದರೆ ಒಂದು ಭೂಮಿ ಅಭಿವೃದ್ಧಿ ಆಗ್ತೈತೆ, ಭೂಮಿ ಫಲವತ್ತಾಗ್ತೈತೆ ಅಂತ ತೀರ್ಮಾನದಲ್ಲಿ ಸೋಯಾನ ನಾನು ಒಂದು ಎರಡೂವರೆ ಎಕರೆಗೆ ಸೋಯಾ ಹಾಕಿದ್ದೀನಿ. ಹತ್ತು ಕುಂಟೆಗೆ ನಾನು ಟೊಮೊಟೊ ಹಾಕೊಂಡಿದ್ದೀನಿ, ಹತ್ತು ಗುಂಟೆಗೆ ಹೀರೆ ಗಿಡ ಹಾಕಿದ್ದೀನಿ, ಒಂದು ಹತ್ತು ಗುಂಟೆಗೆ ಅಡಿಕೆ ಸಸಿ ನರ್ಸರಿ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ಕುಂಬಳ ಗಿಡ, ಮೆಣಸು, ತೆಂಗಿನ ಮರಕ್ಕೆಲ್ಲ ಮೆಣಸನ್ನು ಬೈಂಡ್ ಮಾಡಿದ್ದೀನಿ. ಮತ್ತು ಇದರಲ್ಲಿ ಮೆ ಇದನ್ನು ಶುಂಠಿ ಹಾಕ್ಕೊಂಡಿದ್ದೀನಿ. ಅಂತರ ಬೆಳೆಯಾಗಿ ಈ ಒಂದು ಸಣ್ಣ ಬೆಳೆಗಳನ್ನೆಲ್ಲ ಬೆಳ್ಕೊಂಡ್ರೆ ರೈತನಿಗೆ ಒಂದು ಬೆಳೆಗೆ ಒಂದು ಬೆಳೆಗೆ ಪೂರಕವಾಗಿರುವಂಥ ಒಂದು ವ್ಯವಸ್ಥೆಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಸರ್. ಸೋಯಾ ಹಾಕಿದ ಉದ್ದೇಶ ಸರ್, ನಾನು ಇದು ಜಿ ಕೆ ವಿ ಕೆ ಅವರು ಗಾಂಧಿ ಕೃಷಿ ವಿಶ್ವವಿದ್ಯಾನಿಲಯದವರು ಈ ಒಂದು ಹೊಸ ತಳಿನ ನನಗೆ ಅಂತರ ಬೆಳೆಯಾಗಿ ಅಡಿಕೆ ತೋಟ ಮತ್ತು ಅಡಿಕೆ, ತೆಂಗು, ಬಾಳೆ, ಸಪೋಟ, ನಿಂಬೆ, ದಾಳಿ ದಾಳಿಂಬೆ ಮುಂತಾದ ಎಲ್ಲ ತೋಟಗಾರಿಕಾ ಬೆಳೆಗಳಿಗೂ ಬೆಳೆಗಳಲ್ಲಿ ಅಂತರ ಬೆಳೆಯಾಗಿ ಬೆಳಿಬೋದು ಅನ್ನೋದನ್ನ ಒಂದು ಪ್ರಾಯೋಗಿಕತೆ ಮಾಡೋಣ, ನಿಮ್ಮಿಂದ ಇದನ್ನು ನಾವು ಪ್ರಚುರಪಡಿಸೋಣ ಅನ್ನೋ ಒಂದು ಉದ್ದೇಶಕ್ಕೆ ಕೃಷಿ ವಿಶ್ವವಿದ್ಯಾನಿಲಯದವರು ಇದನ್ನು ಜಿ ನನಗೆ ಜೆ ಎಸ್ ಮುನ್ನೂರ ಮೂವತ್ತೈದು ಅನ್ನೋ ಒಂದು ಹೊಸ ವೆರೈಟಿನ ನನಗೆ ಕೊಟ್ಟಿದ್ದಾರೆ.
ಸೋಯಾ ಅವರೆಯ ಉದುರಿದ ಎಲೆಗಳು ಭೂಮಿಗೆ ಮಲ್ಚಿಂಗ್ನಂತೆ ಕೆಲಸ ಮಾಡುವುದರಿಂದ ಸಾಕಷ್ಟು ಗೊಬ್ಬರ ಲಭ್ಯವಾಗುತ್ತದೆ. ಅಲ್ಲದೆ ವಾತಾವರಣದಲ್ಲಿರುವ ಸಾರಜನಕವನ್ನು ಸೋಯಾ ಬೇರಿನಲ್ಲಿ ಹಿಡಿದಿಟ್ಟುಕೊಳ್ಳುವುದರಿಂದ ಅಡಿಕೆ ಬೆಳೆಗೆ ಅನುಕೂಲವಾಗಿದೆ ಎಂಬುದು ಶಿವಣ್ಣ ಅವರ ಅನುಭವ.
ಇದ್ರ ಉದ್ದೇಶ ಏನು ಅಂದರೆ ಭೂಮಿ ಸಾಕಷ್ಟು ಫಲವತ್ತಾಗ್ತೈತೆ. ಯಾಕೆಂದರೆ ಅದು ಅದು ನಾವು ಗಿಡ ಕುಯ್ಕೊಳ್ಳುವಾಗೆ ಫಲ ನಾವು ಹಾರ್ವೆಸ್ಟಿಂಗ್ ಮಾಡುವಾಗೆ ಪೂರ್ತಿ ಎಲ್ಲ ಎಲೆಲ್ಲ ಉದುರೋಗ್ಬಿಡ್ತೈತೆ. ನಮಗೆ ಬೇಕಾದಷ್ಟು ಸಾವಯವ ಗೊಬ್ಬರ ಸಿಗ್ತೈತೆ. ಮೇಲಾಗಿ ಬೇರ್ನಲ್ಲಿ ಒಂದು ಸಾರಜನಕ ಗಂಟುಗಳು ಅನ್ನೋದನ್ನು ಉತ್ಪತ್ತಿ ಮಾಡ್ಕೊತದೆ ಸರ್. ವಾತಾವರಣದಲ್ಲಿರೋಂಥ ಒಂದು ಸಾರಜನಕನ ಹಿಡಿದಿಟ್ಕೊತದೆ ಅದು. ಆ ಬೇರ್ನಲ್ಲಿ ಸಾರಜನಕ ಗಂಟುಗಳು ಇರ್ತೈತೆ. ಆ ಸಾರಜನಕ ನಮಗೆ ಅಡಿಕೆ ಗಿಡಕ್ಕೆ ನಮಗೆ ಪುಕ್ಷಟೆ ಪ್ರಕೃತಿ ಕೊಟ್ಟಂಥ ಒಂದು ವರ ಆಗ್ತೈತೆ ಆ ಒಂದು ಸಾರಜನಕ ಗಂಟು.
ಸೋಯಾ ಅವರೆಗೆ ಯಾವುದೇ ರೋಗ ರುಜಿನಗಳ ಕಾಟವಿಲ್ಲ ಎನ್ನುವ ಶಿವಣ್ಣ, ಸೋಯಾ ಕಳೆ ನಿಯಂತ್ರಣದಲ್ಲಿಯೂ ಸಾಕಷ್ಟು ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಡುತ್ತಾರೆ.
ಮೇಲಾಗಿ ಈಗ ನಾನು ಖಾಲಿ ಹಂಗೆ ಬಿಟ್ಟಿದ್ರೆ ನನ್ನ ತೋಟ ತುಂಬ ಕಳೆ ಆಗಿರೋದು, ನನ್ನ ತೋಟ ತುಂಬ ಕಳೆ ಆಗಿರೋದು ಸಂಪೂರ್ಣವಾಗಿ ಕಳೆ ನಿಯಂತ್ರಣ ಮಾಡ್ಕೊಂಡೈತೆ ಸೋಯಾ, ಸಂಪೂರ್ಣವಾಗಿ ಕಳೆ ನಿಯಂತ್ರಣ ಮಾಡ್ಕೊಂಡೈತೆ. ಮತ್ತು ನನಗೆ ಒಳ್ಳೆ ಇವಾಗ ಒಂದು ಎಕರೆಗೆ ಕನಿಷ್ಠ ಅಂತಂದರೆ ಐದರಿಂದ ಆರು ಕ್ವಿಂಟಲು ಸೋಯಾ ಬರ್ತೈತೆ. ಇವತ್ತು ಮಾರ್ಕೆಟ್ ಬೆಲೆ ಐದು ಸಾವಿರದಿಂದ ಆರು ಸಾವಿರ ರೂಪಾಯಿ ಇದೆ. ಮತ್ತು ಮೇ ಮತ್ತು ಮೇಲಾಗಿ ಜಿ ಕೆ ವಿ ಕೆ ಅವರು ನಿಮ್ಮದು ಗಿಡ ಭಾಳ ಚೆನ್ನಾಗಿದೆ, ದೃಢವಾಗಿದೆ, ಇದನ್ನು ಪೂರ್ತಿ ನಾವು ಬಿತ್ತನೆಗೆ ನಾವು ನಾವು ರೆಕಮೆಂಡ್ ಮಾಡ್ತೀವಿ ಅಂತ ಒಂದು ಮಾತು ಹೇಳಿದ್ದಾರೆ. ರೆಗ್ಯುಲರ್ ಬಿತ್ತನೆ ಕೊಟ್ಟರೆ ಮತ್ತೆ ಸ್ವಲ್ಪ ರೇಟು ಜಾಸ್ತಿ ಆಗ್ಬೋದು. ಒಂದು ಎಕರೆ ಕನಿಷ್ಠ ಅಂದರೆ ಐದರಿಂದ ಆರು ಕ್ವಿಂಟಲು ಸೋಯಾ ತಗೊಬೋದು ಸರ್.
ಸೋಯಾ ಅವರೇ ಕೇವಲ ಮೂರು ತಿಂಗಳಿಗೆ ಕಟಾವಿಗೆ ಬರುವುದರಿಂದ ಲಾಭದಾಯಕ ಬೆಳೆ ಎನ್ನುವುದು ಶಿವಣ್ಣ ಅವರ ಅಭಿಮತ. ಅಲ್ಲದೆ ಭೂಮಿಯನ್ನು ಖಾಲಿ ಬಿಡುವುದರಿಂದ ಭೂಮಿ ಬಿರಿದು ತೇವಾಂಶ, ಪೋಷಕಾಂಶಗಳು ನಾಶವಾಗುತ್ತವೆ.
ಇದು ಮೂರು ತಿಂಗಳು ಬೆಳೆ. ಮೂರು ತಿಂಗಳಲ್ಲಿ ಒಬ್ಬ ರೈತ ಇನ್ನೇನೇನು ಮಾಡೋಕ್ಕಾಗೋದಿಲ್ಲ. ಈ ಅಂತರ ಬೆಳೆಯಾಗಿ ಬೆಳೆಯೋದ್ರಿಂದ ಒಂದಕ್ಕೊಂದು ಪೂರಕವಾಗಿದೆ. ಈಗ ಅಡಿಕೆ ಗಿಡದಿಂದ ತೆಂಗಿನ ಗಿಡಕ್ಕೆ ಮತ್ತು ನಾನು ಸೋಯಾ ಹಾಕಿರೋದ್ರಿಂದ ಈ ಅದರಲ್ಲಿ ಸಿಗುವಂಥ ಸಾರಜನಕದ ಗಂಟುಗಳಿಂದ ಮತ್ತು ಎಲೆ ಉದುರೋದ್ರಿಂದ ಭೂಮಿ ಸತ್ತುಯುತವಾಗ್ತೈತೆ, ರೈತನಿಗೆ ಕಳೆ ನಿಯಂತ್ರಣ ಆಗ್ತೈತೆ. ಆದಷ್ಟು ರೈತನಿಗೆ ಸ್ವಲ್ಪ ಹಣಕಾಸು ಕೂಡ ಇದರಿಂದ ದೊರಕ್ತೈತೆ. ಇದನ್ನು ಒಂದು ಏನು ಅಂದರೆ ಉತ್ತರ ಕರ್ನಾಟಕದಲ್ಲೆಲ್ಲ ಈ ಸೋಯಾ ಬೆಳೀತಾ ಇದ್ದಾರೆ, ಅವರ ಏಕ ಬೆಳೆ ಪದ್ಧತಿ ಒಳಗೆ ಬೆಳೀತಾ ಇದ್ದಾರೆ. ಬರೀ ಸಿಂಗಲ್ ಕ್ರಾಪಲ್ಲಿ ಅವರು ಬೆಳೀತಾರೆ. ಅವರು ಅಲ್ಲಿ ಒಂದು ಐದು ಕ್ವಿಂಟಲ್ ಬೆಳೀತಾರೆ, ನಾನು ಮಿಶ್ರ ಬೆಳೆಯಾಗೂ ಕೂಡ ಐದು ಕ್ವಿಂಟಲ್ ಬೆಳೀತಾ ಇದ್ದೀನಿ. ಮಿಶ್ರ ಬೆಳೆಯಾಗೂ ಐದು ಕ್ವಿಂಟಲ್ ಬೆಳೆಯೋದ್ರಿಂದ ಇದರಿಂದ ಇದ್ರ ತಾರತಮ್ಯ ಏನು ಅಂದರೆ ನಮಗೆ ಯಾಕೆ ರೈತ ಇದನ್ನು ಐದು ಕ್ವಿಂಟಲ್ ಅವನು ಉಚಿತವಾಗಿ ತಗೊಬಾರ್ದು? ಈಗ ಐದು ಕ್ವಿಂಟಲು ಐದು ಸಾವಿರ ರೂಪಾಯಿ ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಯಿತು. ಮೂರು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಂದರೆ ಒಂದು ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಬಂತು. ರೈತನಿಗೆ ಯಾವ ಶ್ರಮ ಇಲ್ಲದೇ ಭೂಮಿನ ಒಂದು ಸತ್ಯಯುತ ಮಾಡಿಕೊಂಡು ಅವನಿಗೆ ಒಂದು Soyabean ಬೆಳೆದ್ರೆ ಈ ಒಂದು ಆದಾಯ ಸಿಗ್ತದೆ ಅನ್ನೋದನ್ನು ಹತ್ತು ಜನಕ್ಕೆ ಪ್ರಚಾರ ಗೊತ್ತಾಗಲಿ. ಸೋಯಾ ಒಂದು ಏನಾಗಿದೆ ಅಂದರೆ ಇವತ್ತು ಪ್ರಪಂಚದಲ್ಲಿ ಖಾದ್ಯ ತೈಲಕ್ಕೆ ಭಾಳ ಬೇಡಿಕೆ ಇದೆ. ನಾವು ಹೊರದೇಶದವ್ರನ್ನೇ ಅವಲಂಬಿಸಿದ್ದೀವಿ. ಮೇಲಾಗಿ ಈಗ ಶೇಂಗಾ, ಸೂರ್ಯಕಾಂತಿ ಇನ್ನು ಎಣ್ಣೆ ಬೀಜಗಳು ಬೆಳವಣಿಗೆಗಳು ಆಗ್ತಾ ಇಲ್ಲ, ನೂರಾರು ರೋಗ ರುಜಿನಗಳಿದ್ದಾವೆ. ಈಗ ಇದೇ ಸೋಯಾ ಹಾಕಿದರೆ ಮೇಲಾಗಿ ರ ನಮ್ಮ ಇದರಲ್ಲಿ ರೋಗ ರುಜಿನನ್ನು ತಡೆಯುವಂಥ ಶಕ್ತಿ ಇದೆ ಈ ಮಣ್ಣ ಈ ಗಿಡದಲ್ಲಿ.
ಅಡಿಕೆ, ತೆಂಗು ಸಮೃದ್ಧಿಯಾಗಿ ಬೆಳೆಯಬೇಕೆಂದರೆ ಅಂತರ ಬೆಳೆಯಾಗಿ ಸೋಯಾವನ್ನು ಬೆಳೆಯುವುದು ಉತ್ತಮ ಉಪಾಯ ಎನ್ನುತ್ತಾರೆ ಶಿವಣ್ಣ.
ಅಂತರ್ ಬೆಳೆಯಾಗಿ ಬೆಳಿಬೋದು. ಅಡಿಕೆ, ತೆಂಗು, ಬಾಳೆ, ಸಪೋಟ, ನಿಂಬೆ, ದಾಳಿಂಬೆ ಎಲ್ಲ ತೋಟಗಾರಿಕೆ ಬೆಳೆಗಳು ಅಂತರ್ ಬೆಳೆಯಾಗಿ ಬೆಳಿಬೋದು. ಆ ಒಂದು ಕಾರಣಕ್ಕೋಸ್ಕರ ನಾನು ಇದನ್ನು ನಾಲ್ಕು ಜನಕ್ಕೆ ಗೊತ್ತಾಗಲಿ ಅನ್ನೋದ್ರಿಂದ ಜಿ ಕೆ ವಿ ಕೆ ಅವರ ಸಹಯೋಗದಿಂದ ಹೇಗೆ ನಾನು ಇದನ್ನು ಬೆಳೆದಿದ್ದೀನಿ. ಅವರು ಇದಕ್ಕೆ ಬಿತ್ತನೆ, ಗೊಬ್ಬರ, ಬೀಜ, ಔಷಧಿ, ಗೊಬ್ಬರ ಎಲ್ಲ ನನಗೆ ಉಚಿತವಾಗಿ ಕೊಟ್ಟಿದ್ದಾರೆ. ಖಾಲಿ ಭೂಮಿ ಬಿಟ್ಕೊಂಡ್ರೆ ನೀವು ಕಳೆ ಹಾವಳಿ ಮತ್ತು ಭೂಮಿ ಬಿರುಕು ಬಿಡ್ತೈತೆ, ಭೂಮಿಲಿ ಇರೋಂಥ ಸತು ಸತುಗಳೆಲ್ಲ ಎವಾಪ್ರೇಟ್ ಆಗ್ತವೆ, ಆವಿ ಆಗ್ಬಿಡ್ತೈತೆ. ಈ ಥರ ಮಂಚಿಂಗ್ ಮಾಡ್ದಂಗೆ ಆಗ್ತೈತೆ, ಭೂಮಿಲಿ ಒದಿಕೆ ಕೊಟ್ಟಂಗೆ ಆಗಿದೆ. ಮತ್ತು ಅದನ್ನು ಕೊಯ್ಕೊಂಡಾದ್ಮೇಲೆ ಅದರಲ್ಲಿ ಬೇಕಾದಷ್ಟು ಎಲೆ ಎಲ್ಲ ಉದುರೋಗ್ಬಿಡ್ತೈತೆ, ಕಾಯಿ ಕಡ್ಡಿ ಎರಡು ಮಾತ್ರ ಉಳ್ಕೊಂಡಿರ್ತೈತೆ. ಆ ಒಂದು ಒಳ್ಳೆ ಸತ್ಯುತವಾದಂಥ ಸಾರ ಸಾವಯವ ಗೊಬ್ಬರ ಆಗ್ತೈತೆ ಭೂಮಿಗೆ. ಆಮೇಲೆ ಅದರಲ್ಲಿರೋಂಥ ಬೇರು, ಸಾರಜನಕ ಬೇರಿದೆಯಲ್ಲ, ಸಾರಜನಕ ಗಂಟು, ಆ ಸಾರಜನಕ ಗಂಟು ಅಡಿಕೆ ಗಿಡಕ್ಕೆ ಅವಶ್ಯಕವಾಗಿರುವಂಥ ಸಾರಜನಕ ಉಚಿತವಾಗಿ ನಮಗೆ ಪೂರೈಕೆ ಮಾಡ್ತವೆ.
ಆಸಕ್ತ ರೈತರು ತೆಂಗು ಮತ್ತು ಅಡಿಕೆಗೆ ಅವಶ್ಯಕ ಪೋಷಕಾಂಶಗಳನ್ನು ಒದಗಿಸುವ ಸೋಯಾ ಅವರೆಯನ್ನು ಅಂತರ ಬೆಳೆಯಾಗಿ ಬೆಳೆದು ಹೆಚ್ಚಿನ ಲಾಭ ಗಳಿಸಬಹುದು ಎಂಬುದಕ್ಕೆ ಶಿವಣ್ಣ ಮಾದರಿಯಾಗಿದ್ದಾರೆ.
ನಾನು ಈ ತೋಟ ತಗೊಂಡಾಗ ಈ ಇಡೀ ತೋಟದೊಳಗಾಗಿ ಒಂದು ಎಳ್ನೀರು ಕುಡಿಯೋಕ್ಕೆ ಸಿಕ್ಕಲಿಲ್ಲ ಸರ್ ನನಗೆ. ಇಡೀ ತೋಟದಲ್ಲಿ ಅಷ್ಟು ಬಂಜರಾಗ್ಬಿಟ್ಟಿತ್ತು ಭೂಮಿ. ಅದನ್ನು ನಾನು ತೋಟ ತಗೊಂಡ ಮೇಲೆ ಈ ವರ್ಷ ಈಗ ಕನಿಷ್ಠ ಅಂದರೆ ನನ್ನ ನೂರ ಇಪ್ಪತ್ತು ಗಿಡದಲ್ಲಿ ವರ್ಷಕ್ಕೆ ಒಂದು ಹದಿನೈದು ಸಾವಿರ ಕಾಯಿ ಬೀಳ್ತದೆ ಸರ್. ಹದಿನೈದು ಸಾವಿರ ಕಾಯಿ ಇವತ್ತು ತೆಂಗಿನಕಾಯಿ ಬೀಳ್ತೈತೆ. ಮುಂದಿನ ವರ್ಷದಿಂದ ಕನಿಷ್ಠ ಅಂದರೆ ನನ್ನ ಅಡಿಕೆ ತೋಟದಲ್ಲಿ ಮೂರು ಮೂರು ಎಕರೆ ಹದಿನೇಳು ಕುಂಟೆ ನಂದು ಜಮೀನು ಇರೋದು. ಮೂರು ಎಕರೆ ಹದಿನೇಳು ಕುಂಟೆಗೂ ಪೂರ್ತಿ ಅಡಿಕೆ ಗಿಡ ಹಾಕಿದ್ದೀನಿ. ಮುಂದಿನ ವರ್ಷಕ್ಕೆ ಈ ವರ್ಷ ಒಂದು ಎರಡು ಕ್ವಿಂಟಲ್ ಆಗ್ಬೋದು. ಮುಂದಿನ ವರ್ಷಕ್ಕೆ ಕನಿಷ್ಠ ಅಂದರೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಮೂವತ್ತು ಕ್ವಿಂಟಲ್ ಅಡಿಕೆ ಉತ್ಪತ್ತಿ ಆಗ್ತೈತೆ. ಅದ್ರ ಜೊತೆಗೆ ನಾನು ಯಾವತ್ತೂ ಈ ಚಿ ಈ ಒಂದು ಅಲ್ಪ ಬೆಳೆ ಅಲ್ಪಾವಧಿ ಬೆಳೆಗಳನ್ನ ಮತ್ತು ತರಕಾರಿ ಬೆಳೆಗಳನ್ನ, ಈ ಸೋಯಾನ, ಈ ಥರ ಬೆಳೆಗಳನ್ನ ನಾನು ಬೆಳೀತಾ ಬಂದಿದ್ದೀನಿ ಸರ್. ಆರ್ಥಿಕ ದೃಷ್ಟಿಯಿಂದ ಹೇಳಬೇಕು ಅಂದರೆ ಒಂದು ಎಕರೆಗೆ ಕನಿಷ್ಠ ಅಂತಂದರೆ ಆರು ಕ್ವಿಂಟಲ್ ಅಂತ ಲೆಕ್ಕ ಹಾಕೊಂಡ್ರು ಒಂದು ಕ್ವಿಂಟಲ್ ಬಂದು ಐದು ಸಾವಿರ ರೂಪಾಯಿ ಇದೆ. ಆರು ಐದು ಮೂವತ್ತು ಸಾವಿರ ರೂಪಾಯಿ ಆಯಿತು. ಅಂದರೆ ರೈತನಿಗೆ ಒಂದು ಎಕರೆಯಲ್ಲಿ ಒಂದು ತಿಂಗಳಿಗೆ ಮೂ ಹತ್ತು ಸಾವಿರ ರೂಪಾಯಿ ಸಂಪಾದನೆ ಆಗ್ತದೆ. ಅವನೊಂದು ಮೂರು ಎಕರೆ ಹಾಕೊಂಡ್ರೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಅವನು ಸುಲಭನಾಗಿ ಇದರಲ್ಲಿ ರೈತ ಸಂಪಾದನೆ ಮಾಡ್ಬೋದು.
ಸೋಯಾ ಅವರೆ ಭೂಮಿಯ ಫಲವತ್ತತೆ ಹೆಚ್ಚಿಸುವುದಲ್ಲದೆ ಗೊಬ್ಬರ ಖರ್ಚು ಕಡಿಮೆ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಅಡಿಕೆ ಇಳುವರಿ ನೀಡಲು ಸಹಾಯ ಮಾಡುತ್ತದೆ.
ಭೂಮಿನ ವೇಲಾಗಿ ಭೂಮಿನ ಸತ್ಯಯುತ ಮಾಡ್ಬೋದು. ನಾನು ಇದಕ್ಕೆ ಒಂದು ಡೋಸು ಗೊಬ್ಬರ ಕೊಟ್ಟ ಒಂದು ಹಂತದಲ್ಲಿ ಗೊಬ್ಬರ ಕೊಟ್ಟಂಗೆ ಆಗ್ತೈತೆ ನನ್ನ ಅಡಿಕೆ ತೋಟಕ್ಕೆ ಪೂರ್ತಿ. ಆಮೇಲೆ ಅಡಿಕೆ ಇಳುವರಿನೂ ಜಾಸ್ತಿ ಆಗ್ತೈತೆ. ನೀವು ಬರೀ ನೀರು ಕಟ್ಕೊಂಡು ಬರೀ ದನಿನ ಇದ್ರ ನಾವು ಮಣ್ಣು ಹೊಡ್ಕೊಂಡು ಬೆಳೆ ಬೆಳೆದ್ರೆ ಆಗೋದಿಲ್ಲ. ಈ ರಸ ಸಾವಯವ ಗೊಬ್ಬರಗಳು ಕೊಟ್ಟರೆ ಮತ್ತು ಇಂಥ ಯಾವುದಾನ ಒಂದು ಕಿರುಫಸಲುಗಳು ಬೆಳೆದ್ರೆ ಅಡಿಕೆ ಗಿಡಗಳು ಕೂಡ ದೃಢತೆ ಆಗ್ತವೆ. ಅದು ಉದುರಿಸೋ ಎಲೆ, ಅದು ಬೀಳೋ ಉದುರೋ ಎಲೆ, ಆ ಸೋಯಾಬೀನಲ್ಲಿ ಬೀಳೋ ಎಲೆಯಿಂದ ಪೊಟ್ಯಾಶ್ ಅಂಶ ಉತ್ಪತ್ತಿ ಆಗ್ತೈತೆ. ಆ ಬೇರಲ್ಲಿರೋಂಥ ಸಾರಜನಕ ಗಂಟುಗಳಿಂದ ಭೂಮಿಗೆ ಸಾರಜನಕನ ಪ್ರಕೃತಿಯಿಂದ ಅದು ಎಳೆದಿಟ್ಟು ನಾವು ಅಡಿಕೆ ಗಿಡಕ್ಕೆ ಪೂರೈಕೆ ಮಾಡ್ತದೆ. ಅಡಿಕೆ ಗಿಡಕ್ಕೆ ಇದನ್ನ ನಾವು ಸೋಯಾಬೀನು ಇದನ್ನ ಹಾಕೋದ್ರಿಂದ ಪ್ರತಿ ವರ್ಷ ಅವನ ಇಳುವರಿ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ತುಂಬ ಅನುಕೂಲ ಇದೆ ಸರ್. ಪ್ರತಿಯೊಬ್ಬರು ರೈತರಿಗೆ ಮನವರಿಕೆ ಆಗಲಿ, ಪ್ರತಿಯೊಬ್ಬರು ರೈತರು ಬಂದು ಈ ಪ್ರಾತ್ಯಕ್ಷತೆ ನೋಡಲಿ, ಈ ಫೀಲ್ಡ್ ನೋಡಿ ಅವರು ಅಡಿಕೆ ತೋಟದಲ್ಲಿ ಖಾಲಿ ಬಿಟ್ಕೊಂಡು ಅದರಲ್ಲಿ ಹುಲ್ಲು ಹತ್ತಿಸ್ಕೊಂಡು ಬರೀ ನೀರು ಕಟ್ಟಿ ತೋಟನ ಬಂಜರು ಮಾಡೋದಕ್ಕಿನ್ನೂ ಅವರು ನೋಡಿ ಈ ಥರ ಸೋಯಾ ಬೆಳೆಗಳು ಬೆಳೀಲಿ, ಸೋಯಾನ ಇತರೆ ಚಿಲ್ಲರೆ ಬೆಳೆಗಳು ಇದಾವಲ್ಲ ಅಲ್ಪಾವಧಿ ತಳಿಗಳನ್ನ ಬೆಳೀಲಿ ಅನ್ನೋ ಉದ್ದೇಶಕ್ಕೆ ನಾನು ಸೋಯಾ ಹಾಕಿರೋದು.